ನಮಸ್ಕಾರ, ನಾನು ನಿಮ್ಮ D RIDER 4590 ಮತ್ತೊಂದು ವಿಡಿಯೋ ಜೊತೆ. ಇವತ್ತು ನಾನು ಅನ್ಬಾಕ್ಸಿಂಗ್ ಮಾಡ್ತಿರೋ ಒಂದು ಕ್ಯಾಮ್ರಾ, ಒಂದು ಕಡಿಮೆ ಪ್ರೈಸಲ್ಲಿ ಒಂದು ಒಳ್ಳೆ ಕ್ಯಾಮ್ರಾ ಅಂತ ಹೇಳ್ಬೋದು. DJI action camera 2, action 2 ಅಂತ ಒಂದು ಕ್ಯಾಮ್ರಾ ಇದೆ. ಇದು DJI ಕಂಪ್ನಿಯ ಒಂದು ಕಡೆಯಿಂದ ಬರ್ತದೆ. ನನಗೆ 13,000ಕ್ಕೆ ಸಿಕ್ಕಿದೆ. ಒಂದು 12,999 ರೂಪಾಯಿ, 1 ರೂಪಾಯಿ ಕಡಿಮೆ 13,000 ರೂಪಾಯಿಗೆ ನನಗೆ ಸಿಕ್ಕಿದೆ. ಇದು ಒಂದು ಒಳ್ಳೆ ಕ್ಯಾಮ್ರಾ ಅಂತ ಹೇಳ್ಬೋದು. ನಾನು ಒಂದು ಸುಮಾರು 6ರಿಂದ 7 ತಿಂಗಳು ಯೂಸ್ ಮಾಡಿದಾದಮೇಲೆ ನಿಮಗೆ ಇದು ಅನ್ಬಾಕ್ಸಿಂಗ್ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ ಈಗ. ಈ ರೀಸನ್ನು ನೋಡಿ ವಿಡಿಯೋ ಇದರಲ್ಲಿ ಆಲ್ರೆಡಿ ಏನೇನು ಇರುತ್ತೆ ಅನ್ನೋದು ಕೂಡ ತೋರಿಸ್ತೀನಿ. ಪೂರ್ತಿ ವೀಡಿಯೋಸ್ ನಾನೇನು ಕಂಪ್ಲೀಟ್ ರೆಕಾರ್ಡ್ ಮಾಡಲಿಲ್ಲ, ಮಾಡ್ತಾ ಮಾಡ್ತಾ ನಿಮ್ಗೆ ತೋರಿಸ್ತೀನಿ ನೋಡಿ ಏನೇನಿದೆ ಇದರಲ್ಲಿ ಅನ್ನೋದನ್ನು ಪೂರ್ತಿ ತೋರಿಸ್ತೀನಿ. ಇದರಲ್ಲಿ ಮೊದಲು DJI action ಕ್ಯಾಮ್ರಾದು ಪೂರ್ತಿ ಈ ಥರ ಬಂದಿದೆ. ಎಕ್ಸ್ಟ್ರಾ ಸಪ್ರೇಟಾಗಿ ಅದಕ್ಕೆ ಮೊಬೈಲ್ಗೆ ಯಾವ ಥರ ಪೌಚ್ ಬರುತ್ತೋ ಅದೇ ಥರ ಒಂದು ಕ್ಯಾಮ್ರಾಗೂ ಪೌಚ್ ಕೊಟ್ಟಿದ್ದಾರೆ. ಅದನ್ನು ಕಟ್ ಮಾಡ್ತಾಯಿದ್ದೀನಿ ಈಗ ನಾನು. ಇದು ಬಿಟ್ಟರೆ ಇನ್ನು ಒಳಗಡೆ ಸಪ್ರೇಟಾಗಿ ಇನ್ನು ಆ್ಯಕ್ಷನ್ ಕ್ಯಾಮ್ರಾ ಇದು ನೋಡಿ, ಆ್ಯಕ್ಷನ್ ಕ್ಯಾಮ್ರಾ ಅದೊಂದು ಪೌಚು. ಇದು ಮ್ಯಾಗ್ನೆಟಿಕ್ ಸಿಸ್ಟಮ್ಯಾಟಿಕ್ ಇಂದ ಬಂದಿದೆ. ಮೊಬೈಲ್ ಕಂಟ್ರೋಲಿಂದ ಕೂಡ ಯೂಸ್ ಮಾಡ್ಬೋದು ಈ ಕ್ಯಾಮ್ರಾನ. ಎಲ್ಲಾದರೂ ಮೊಬೈಲ್ ಕ್ಯಾಮ್ರಾ ಇಟ್ಟು ಆ ಥರ ಕೂಡ ಯೂಸ್ ಮಾಡ್ಬೋದು. ಒಳಗಡೆ ಫಸ್ಟ್ ನಮ್ಗೆ ಇವಾಗ ಇದ್ರೊಳಗಡೆ ಬರೋದೇ first camera. Camera with battery ಕೂಡ ಇದೆ ಇದರಲ್ಲಿ ಎಕ್ಸ್ಟ್ರಾ. ಆ ಬ್ಯಾಟ್ರಿ ಜೊತೆ ಏನೇನು ಬರುತ್ತೆ ಅನ್ನೋದು ಕೂಡ ನೀವು ನೋಡ್ತೀರಿ ಈಗ. ಫಸ್ಟ್ ಬರೋದು ಕ್ಯಾಮ್ರಾ ಇದೆ ನೋಡಿ, DJI action camera full ಚಿಕ್ಕದಾಗೇ ಬರುತ್ತೆ. ಇದು ಹೆಲ್ಮೆಟ್ಗೆ ಮೌಂಟ್ ಮಾಡೋಂಥ ಕ್ಯಾಮ್ರಾ ಆಗಿರುತ್ತೆ. ಮತ್ತು ವ್ಲಾಗ್ ಕೂಡ ಮಾಡ್ಬೋದು. ಫುಲ್ ವೈಡ್ ಆ್ಯಂಗಲಲ್ಲಿ ರೆಕಾರ್ಡ್ ಆಗೋಂಥ ಕ್ಯಾಮ್ರಾ. ಅದ್ರ ಕೆಳಗಡೆ ಬಂದಿರೋದು ಬ್ಯಾಟ್ರಿ ಕನೆಕ್ಷನ್ಸು. ಇನ್ನು ಅದರೊಳಗೆ USB cable ಕೊಟ್ಟಿದ್ದಾರೆ, ಮ್ಯಾಗ್ನೆಟಿಕ್ ಚೆಸ್ಟ್ ಮೌಂಟ್ ಕೊಟ್ಟಿದ್ದಾರೆ. ಇದು ಬಂದು ನಿಮಗೆ ಮುಂಚೆ ಹೇಳ್ದಂಗೆ ಇದ್ರ ಕೇಸ್, ಇದು ಮ್ಯಾಗ್ನೆಟಿಕ್ ನಾವು ಹೆಲ್ಮೆಟ್ ಮೌಂಟ್ ಮಾಡುವಂಥ ಬೇಕಾಗಿರೋಂಥ ವಸ್ತುಗಳು. ಇನ್ನು ಪೂರ್ತಿ ಇದು ಡಿಸ್ಪ್ಲೇ ನಾ ಇನ್ನು ಇದ್ರದ್ದು ವಿಡಿಯೋ ರೆಕಾರ್ಡ್ ಮಾಡಿ ವಿಡಿಯೋ ಕ್ವಾಲಿಟಿ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಹೆಲ್ಮೆಟ್ಗೆ ಯಾವ ಥರ ಮೌಂಟ್ ಆದರೆ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಇದ್ರ ಮುಖಾಂತರ ತೋರಿಸ್ತೀನಿ ನಿಮಗೆ. ವಿಡಿಯೋ ಕ್ವಾಲಿಟಿ ಈ ರೀತಿ ಇದೆ ನೋಡಿ. ಮೊಬೈಲಲ್ಲಿ ಕೂಡ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಕ್ಯಾಮ್ರಾ ಯಾವ ಥರ ಮೌಂಟ್ ಮಾಡಿದ್ದೀನಿ ಅಂತ ನೀವು ನೋಡ್ಬೋದು. ಇನ್ನು ವಿಡಿಯೋ ಕ್ವಾಲಿಟಿ ಕೂಡ 1080p ನಾನು ರೆಕಾರ್ಡ್ ಮಾಡಿದ್ದೀನಿ, 4K record ಮಾಡಿಲ್ಲ. ಎಡಿಟ್ ಮಾಡ್ಬೇಕಾದ್ರೆ ನನಗಿದು ಹೆಂಗಿದ್ರು ಕ್ವಾಲಿಟಿ ಡ್ರಾಪ್ ಆಗುತ್ತೆ. ನಾನು ಮಾಡ್ತಾ ಇರೋದು ಇವಾಗ ಮೊಬೈಲ್ ಎಡಿಟಿಂಗಲ್ಲೇ ಮಾಡಿದ್ದೀನಿ ಈಗ. ವಿಡಿಯೋ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ 1080pಲಿ. ನೀವು ನೋಡೋದಾದರೆ ಇವಾಗ ಹೆಲ್ಮೆಟಿಗೆ ಮೌಂಟ್ ಮಾಡಿದ್ರೆ ಈ ಥರ ಇರುತ್ತೆ. ಕೆಳಗಡೆ ಇರೋದು ಬ್ಯಾಟ್ರಿ, ಮೇಲೆ ಇರೋದು ಕ್ಯಾಮ್ರಾ. ಚಿಕ್ಕದಾಗೇ ಇದ್ದರೂ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ಸ್ಲೋ ಮೋಷನ್ ರೆಕಾರ್ಡಿಂಗ್ ಇದೆ, ಟೈಮ್ ಲ್ಯಾಪ್ಸ್ ಇದೆ, ಇದರಲ್ಲಿ ಆಪ್ಷನ್ಸು ಬೇಜಾನ್ ಆಪ್ಷನ್ಸ್ ಇದೆ. ಇದು ಮೊಬೈಲಲ್ಲಿ ಕಂಟ್ರೋಲ್ ಮಾಡೋವಂಥ ಆಪ್ಷನ್ಸು. ಇದು ನಾನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ ಮೊಬೈಲಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಕ್ಯಾಮ್ರಾನ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ನಾವೊಂದು ಸಾಫ್ಟ್ವೇರ್ ಇದೆ, DJI Mimo ಅನ್ನೋದು ಒಂದು ಸಾಫ್ಟ್ವೇರ್ ಇದೆ. ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಅದರಲ್ಲಿಂದ ಕ್ಯಾಮ್ರಲ್ಲಿ ಇಂದ ನಾವು ಲೈವ್ ಕೂಡ ನೋಡ್ಬೋದು, ಅದರ ಲೈವ್ ಸ್ಟ್ರೀಮಿಂಗ್ ಕೂಡ ಮಾಡ್ಬೋದು. ಮತ್ತು ಅದರಲ್ಲಿ ನಾವು ಡೈರೆಕ್ಟ್ ಮೊಬೈಲ್ ಕ್ಯಾಮ್ರಾ ಎಲ್ಲಾದರೂ ಇಟ್ಟು ಆ ಕ್ಯಾಮ್ರಾನ ಕಂಟ್ರೋಲ್ ಮಾಡ್ಬೋದು. ಟೈಮ್ ಲ್ಯಾಪ್ಸ್ ಆಗಲಿ, ಅದರ ಸೆಟ್ಟಿಂಗ್ಸ್ ಆಗಲಿ, ಯಾವುದೇ ಒಂದು ಸೆಟ್ಟಿಂಗ್ಸ್ ಕೂಡ ನಾವು ಚೇಂಜ್ ಮಾಡ್ಕೊಬೋದು. ಇನ್ನು ಮಾತಾಡೋದಾದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇನ್ನು ಏನು ಹೇಳ್ಬೇಕಂದ್ರೆ ಇದರಲ್ಲಿ ಸ್ಲೋ ಮೋಷನ್ ವಿಡಿಯೋ ಯಾವ ರೀತಿ ಇರೋದು ಅನ್ನೋದು ಕೂಡ ನಾನು ತೋರಿಸ್ತೀನಿ. ಪೂರ್ತಿ ಸುಮಾರು ಒಂದು 6 ತಿಂಗಳಿಂದ ನಾನು ಈ ವಿಡಿಯೋಗಳು ರೆಕಾರ್ಡ್ ಮಾಡಿದ್ದೀನಿ. ಯಾವುದಾದ್ರು ಸಣ್ಣ ಪುಟ್ಟ ಕ್ಯಾಮ್ರಾಗಳು ಇನ್ವೆಸ್ಟ್ ಮಾಡೋದಕ್ಕಿಂತ ಒಂದು 13,000 ಇನ್ವೆಸ್ಟ್ ಮಾಡಿದ್ರೆ ಒಂದು ಒಳ್ಳೆ ಕ್ಯಾಮ್ರಾ ಸಿಗುತ್ತೆ ಅಂತ ನಾನಂತೂ ಹೇಳ್ತೀನಿ ನಿಮಗೆ. ಇದೆಲ್ಲ ಇದೇ ಕ್ಯಾಮ್ರಲ್ಲೇ ರೆಕಾರ್ಡ್ ಆಗಿರುವಂಥ ವಿಡಿಯೋ, ನೀವು ನೋಡ್ತಿರೋ ವಿಡಿಯೋಗಳು. ಸುಮಾರು ವಿಡಿಯೋಗಳು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಇದಕ್ಕೆ ಮುಂಚೆ ಕೂಡ. ಆ ವಿಡಿಯೋಗಳು ಕೂಡ ಇದರಲ್ಲೇ ರೆಕಾರ್ಡ್ ಮಾಡಿದ್ದೀನಿ ನಾನು. ಇದಕ್ಕೆ ಮುಂಚೆ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೆ, ಈಗ ಈ ಕ್ಯಾಮ್ರಲ್ಲಿ ತುಂಬಾ ಚೆನ್ನಾಗಿ ರೆಕಾರ್ಡ್ ಆಗ್ತಾಯಿದೆ. ಇದು ನೋಡೋದಾದರೆ ಸ್ಲೋ ಮೋಷನ್ ವಿಡಿಯೋ ಕೂಡ ಈಗ ಅಪ್ಲೋಡ್ ಮಾಡ್ತೀನಿ. ಫನ್ ವರ್ಲ್ಡ್ ಹೋಗಿದ್ದೆ, ಅಲ್ಲಿ ರೆಕಾರ್ಡ್ ಮಾಡಿದ್ದೀನಿ ಸ್ಲೋ ಮೋಷನ್ ಯಾವ ಥರ ಆಗಿದೆ ನೋಡಿ. ಇದರಲ್ಲಿ ಸುಮಾರು ಸ್ಲೋ ಮೋಷನ್ ವೀಡಿಯೋಸ್ ಮಾಡಿದ್ದೀನಿ. ಇದು ನನಗೆ ಸ್ವಲ್ಪ ಇಷ್ಟ ಆಗಿರೋಂಥ ವಿಡಿಯೋ, ಅದಕ್ಕೋಸ್ಕರ ಅಪ್ಲೋಡ್ ಮಾಡಿದ್ದೀನಿ. ನಾನು ಎಡಿಟಿಂಗ್ ಏನು ಮಾಡಿರೋದಲ್ಲ, ಸ್ಲೋ ಮೋಷನ್ ಅದರಲ್ಲಿ ಮಾಡಿರೋಂಥ ವಿಡಿಯೋ ನೋಡಿ. ಸೂಪರ್ ಸ್ಲೋಮೋ ಅಂತ ಇದೆ, ಸ್ಲೋಮೋ ಅಂತ ಇದೆ. ಅದರಲ್ಲಿ ತುಂಬಾ ಚೆನ್ನಾಗಿ ರೆಕಾರ್ಡ್ ಆಗುತ್ತೆ, ಒಳ್ಳೆ ಕ್ವಾಲಿಟಿ, ವಾಟರ್ ಪ್ರೂಫ್ ಕೂಡ ಆಗಿದೆ. ಅದಕ್ಕೆ ನೀರಲ್ಲೆಲ್ಲ ಎತ್ಕೊಂಡೋಗಿ ಹೆಂಗೆ ಬೇಕೋ ಹಂಗೆ ವಿಡಿಯೋ ಮಾಡ್ಕೊಂಡು ಬರ್ಬೋದು. ಇವತ್ತಿನ ವಿಡಿಯೋಲಿ ಇಷ್ಟೇ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. D Rider 4590 like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.